ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, gandhi samavesh ಅಂತ ಒಂದು ನಡೆಯಿತು. ಅದರಲ್ಲಿ mallikarjun kharge ರೊಚ್ಚಿ ಗೆದ್ದಿದ್ರು ಕಣ್ರಿ. 2029ಕ್ಕೆ ಕಾಂಗ್ರೆಸ್ನ ಟಾರ್ಗೆಟ್ ಏನು? ಇದುವರೆಗೆ ಎಲ್ಲರೂ ಅಂದುಕೊಂಡಿದ್ವಿ ನಾವು, ರಾಹುಲ್ ಗಾಂಧಿ ಇರೋವರೆಗೂ ಇವರೇ ಪ್ರಧಾನಿ ಅಭ್ಯರ್ಥಿ ಈ congress ಪಕ್ಷದಿಂದ ಅಂತ. ಆದರೆ ಯಾಕೋ ಅವರು ಹೇಳಿದ್ದನ್ನು ನೋಡ್ತಿದ್ರೆ ನಾವೇ ಬದಲಾಯಿಸ್ತೀವಿ ಇರ್ರಿ, ನೀವ್ಯಾಕೆ ಅಂದ್ಕೊಳ್ತೀರಿ ಅನ್ನೋ ಥರ ಇತ್ತು. ಅದರಲ್ಲೂ ಈ ಪ್ರಿಯಾಂಕಾ ಗಾಂಧಿನ ಹಾಡಿ ಹೊಗಳುತ್ತಾ ಇದ್ರು ಕಣ್ರಿ, ಅದೇನೋ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಇನ್ನೇನೇನೋ. ಹಾಗಾದ್ರೆ ಇವ್ರು ಹೇಳ್ತಿರೋದ್ರ ಅರ್ಥ ಏನು? ಇದರ ಹಿಂದೆ ಇರೋರು ಯಾರೋ? congress ಹಾಗಾದ್ರೆ ಮುಂದೆ ಮಾಡೋದಕ್ಕೆ ಹೊರಟಿರೋದೇನೋ? ಇವರ ಸ್ವತಂತ್ರ ಅತಂತ್ರ ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಸ್ವಲ್ಪ ನೋಡ್ಕೊಂಡು ಬರಬೇಕು. ನೋಡ್ಕೊಂಡು ಬಂದಿಲ್ಲ ಅಂದರೆ, ನಾವು congress ಅವ್ರ ಬಗ್ಗೆ ತಿಳ್ಕೊಳ್ಳಿಲ್ಲ ಅಂದರೆ ನಾವು ಬದುಕೋಕ್ಕಾಗಲ್ಲ ಭಾರತದಲ್ಲಿ. ಹಾಗಾಗಿ ನೋಡೋಣ ಬನ್ನಿ ಗೆಳೆಯರೆ, 2029ಕ್ಕೆ ಕಾಂಗ್ರೆಸ್ನ ಟಾರ್ಗೆಟ್ ಏನು? ಇದುವರೆಗೆ ಎಲ್ಲರೂ ಅಂದುಕೊಂಡಿದ್ದು ರಾಹುಲ್ ಗಾಂಧಿ ಪ್ರಧಾನಿ ಅಭ್ಯರ್ಥಿ ಅಂತ. ಆದರೆ ಈಗ ಕಾಂಗ್ರೆಸ್ನಲ್ಲಿ ನಾವೇ ಬದಲಾಯಿಸ್ತೀವಿ. ಈಗಾಗಲೇ 3 ಅವಧಿಯಿಂದ congress ವಿಪಕ್ಷ ಸ್ಥಾನದಲ್ಲಿದೆ. ಆದರೆ ರಾಹುಲ್ ಅನ್ನೋ ವ್ಯಕ್ತಿಗೆ ಈ ಸಲ ವಿಪಕ್ಷ ನಾಯಕನ ಅರ್ಹತೆ ಸಿಕ್ಕಿದೆ ಅಷ್ಟೇ. ಆದರೆ 3 ಸಲ ಒದ್ದಾಡಿದ್ರು 100 ಸೀಟು ಗೆಲ್ಲೋಕೆ ಆಗದ congress 2029ಕ್ಕೆ ಮೋದಿ ಸರ್ಕಾರವನ್ನು ಸೋಲಿಸಿ ಅಧಿಕಾರಕ್ಕೆ ಬರೋ ಕನಸನ್ನ ಕಾಣ್ತಾ ಇದೆ. ಆದರೆ ಏನ್ರಿ ಮಾಡೋದು? ಈ ರಾಹುಲ್ ಗಾಂಧಿ ಅನ್ನೋ ರಾಹುವಿನ ಮುಖ ತೋರಿಸಿದ್ರೆ ಜನರು ಮತ ಹಾಕ್ತಾ ಇಲ್ಲ ಅಂತ. ನಾವು ಏನೇ ಬೆಂಕಿ ಹಚ್ಚಿದ್ರು ಈ ರಾಕೆಟ್ ಇದೆಯಲ್ಲ ಮೇಲಕ್ಕೆ ಹೋಗ್ತಾ ಇಲ್ಲ. ಈ ರಾಹುಲ್ ಅನ್ನೋ ಹಾರದ ರಾಕೆಟ್ ಏನ್ ಮಾಡೋದು ಅನ್ನೋ ಯೋಚನೆ ಬರುತ್ತೆ. ಈ ಯೋಚನೆ ಬಂದಿದ್ದು ಯಾರಿಗೂ ಅಲ್ಲ ಕಣ್ರಿ, mallikarjun kharge ಅನ್ನೋ ನಕಲಿ ಗಾಂಧಿಗಳ ಗುಲಾಮರಿಗೆ. ಅದಕ್ಕೆ ತಾನೇ ಅವರು aicc ಅಧ್ಯಕ್ಷನಾಗಿ ಮಾಡಿಕೊಂಡಿರೋದು. ಅವರಿಂದಲೇ ಈ ರಾಹುಲ್ ಗಾಂಧಿ ಅನ್ನೋ ರಾಕೆಟ್ ಹಚ್ಚೋಕೆ ಹೋದ್ರು. ಆದರೆ ಮದುವೆ ಗಂಡಿಗೆ ಅದೇ ಇಲ್ಲ ಅನ್ನೋ ಥರ ರಾಹುಲ್ ಗಾಂಧಿಗೆ ತಲೆಯಲ್ಲಿ ಬುದ್ಧಿನೇ ಇಲ್ವೇ? ಯಾಕಂದರೆ ಈ ರಾಹುಲ್ ಗಾಂಧಿ ಅನ್ನೋನಿಗೆ ಪ್ರಧಾನಿ ಆದರೆ ಏನು ಮಾಡಬೇಕು ಅನ್ನೋದಿರಲಿ, ಏನಾಗಬೇಕು ಅನ್ನೋ ಸಂಕಲ್ಪವೇ ಇಲ್ಲ. ಸಂಕಲ್ಪ ಇರಬೇಕು ಅಂದರೆ ಮುಂದೆ ಗುರಿ ಇರಬೇಕು, ಇಲ್ಲ ಹಿಂದೆ ಉರಿತಾ ಇರಬೇಕು. ಅದೇ ರೀತಿ ಈ ರಾಕೆಟ್ ಹಾರೋಕೆ ಬೆಂಕಿ ಉರಿಬೇಕಲ್ವಾ ಹೇಳಿ? ಎಷ್ಟೋ ಬಾರಿ ಗುರು ಇಲ್ಲ ಅಂದ್ರೂ ನಡೆಯುತ್ತೆ, ಆದರೆ ಉರಿ ಇರಬೇಕು, ಉರಿಯ ಜೊತೆಗೆ ಗುರಿ ಇರಬೇಕು. ಆದರೆ ರಾಹುಲ್ ಗಾಂಧಿಗೆ ಯಾವುದೂ ಇಲ್ಲ. ಹೀಗಾಗಿಯೇ ನಕಲಿ ಗಾಂಧಿಯ ರಾಜಮಾತೆ, ಇಟಲಿಯ ರಾಣಿ ಸೋನಿಯಾ ಗಾಂಧಿಗೆ ತಲೆ ಕೆಟ್ಟು ಏನೋ ಹೇಳಿದ್ದಾರೆ ಅನ್ಸುತ್ತೆ. ಅದೇನಿರಬಹುದು ಅಂತ ನೋಡ್ತಾ ಇದ್ದೆ. ಅಣ್ಣ ಆಗ್ಲಿಲ್ಲ, ತಂಗಿನಾದ್ರೂ ಪ್ರಯತ್ನ ಮಾಡಿ ಅಂತ ಹೇಳಿರ್ಬೇಕು. ಹಾಗಾಗಿ ಬೆಳಗಾವಿಲಿ mallikarjun kharge ಅವರ ಗರ್ಜನೆ ಜೋರಾಗಿ ಕಾಣಿಸ್ತಾ ಇತ್ತು. bjp RSS ವಿರುದ್ಧ ಹೋರಾಡುವ ಹೆಣ್ಣು priyanka ganhi. ನಾನು ನೋಡ್ತಾ ಇದ್ದೆ ಕಣ್ರಿ ಈ ಭಾಷಣವನ್ನು. ಅದ್ಯಾಕೋ ಈ mallikarjun kharge ಮುಖ ನೋಡೋಕೆ ಆಗದೆ ನೋಡೋದು ಬಿಟ್ಟು ಕೇಳಿಸಿಕೊಳ್ತಾ ಹೋದೆ. ಇದೇ ಗ್ಯಾಪಲ್ಲಿ ಮಲ್ಲಿಕರ್ಗೆ ಒಂದು ಮಾತನ್ನ ಹೇಳಿದ್ರು, ನಾವು ಕಾಂಗ್ರೆಸ್ನವರು ಬೆಂಕಿ ಇದ್ದಂಗೆ ಮುಟ್ಟಿದ್ರೆ ಸುಟ್ಟು ಹೋಗ್ತೀರಾ ಅಂದ್ರು ಕಣ್ರಿ. ಆದ್ರೆ ಒಂದು ಗೊತ್ತಾಗ್ಲಿಲ್ಲ, ಮನಮೋಹನ್ ಸಿಂಗ್ ಸರ್ಕಾರ ಆದ್ಮೇಲೆ ಇವರನ್ನೇ ತಾನೇ ಮುಟ್ಕೊಂಡು ಬಂದ್ರು, ಇನ್ನು ಬೇರೆ ಯಾರು ಇರಲಿಲ್ಲ.
ಆದರೂ ಯಾರು ಸುಟ್ಟು ಹೋಗಿದ್ದನ್ನು ನಾನು ನೋಡಲಿಲ್ಲ. ನನಗೆ ಯಾಕೋ ಒಂದು ಅನುಮಾನ, ನೆಹರು ಸಿಗರೆಟ್ ಸುಡ್ತಿದ್ರಲ್ಲ ಅದನ್ನು ನೋಡಿರ್ಬೇಕು, ಅದು ನೆನಪಾಗಿ ನೆನಪನ್ನ ಮಾಡಿಕೊಂಡು ಹೇಳಿರ್ತಾರೆ ಬಿಡಿ ಈ ಮಲ್ಲಿಕರ್ಗೆ. ಹಾಗಾದ್ರೆ ಈ mallikarjun kharge ಅವರನ್ನ ಮುಟ್ಟಿದ್ರೆ ಸುಟ್ಟು ಹೋಗ್ತಾರಾ? ಗೊತ್ತಿಲ್ಲಪ್ಪ. ಈ ಮಾತನ್ನ ಹೇಳಿದ ಮಲ್ಲಿಕರ್ಗೆ ಮರೆತು ಹೋಗಿದ್ರೆ ಹೇಳ್ತೀನಿ, ಒಂದ್ಸಲ ಕೇಳಿಸ್ಕೊಳ್ಳಿ. ರಜಾಕರ ಅಂದ್ರೆ ಮುಸ್ಲಿಮರ ಬೆಂಕಿಯ ದಾಳಿಯಲ್ಲಿ ತನ್ನ ಕುಟುಂಬವನ್ನೇ ಕಳೆದುಕೊಂಡು ಎದ್ನೋ ಬಿದ್ನೋ ಅಂತ ಹೇಗೋ ಜೀವ ಉಳಿಸಿಕೊಂಡು ಓಡಿ ಹೋದ mallikarjun kharge ಅವರು ಹೇಳ್ತಾ ಇರೋದು ಈ ಮಾತನ್ನ. ಅವರು bjp RSS ಸುಟ್ಟು ಹಾಕೋ ಥರ ಪಕ್ಷವನ್ನ ಸಂಘಟನೆ ಮಾಡ್ತಾ ಇದ್ದಾರಂತೆ. ನನಗೆ ಹಾಗೆ ಕಾಣಿಸ್ಲಿಲ್ಲ, ಅವರೇ ಯಾಕೋ ಉರ್ಕೊಂಡ ಹಾಗೆ ಕಾಣಿಸ್ತಾ ಇತ್ತು. ಸುಟ್ಟು ಹಾಕ್ತಾರೆ ಸರಿ, ಹಾಗಾದ್ರೆ ಭಾರತ್ ಜೋಡೋ ಯಾತ್ರೆ ಏನಾಯ್ತು? ಈ ಖರ್ಗೆಯ ಲೆಕ್ಕಾಚಾರದಲ್ಲಿ ಅವರು ಗೃಹ ಮಂತ್ರಿ ಆಗಿದ್ದಾರೆ, Rahul Gandhi ಪ್ರಧಾನಿ ಆಗ್ಬೇಕಿತ್ತು. ಆದ್ರೆ ಸದ್ಯಕ್ಕೆ ರಾಹು ಅನ್ನೋ ವ್ಯಕ್ತಿಗೆ ಕೋಪ ಬಂದಾಗ ಮಲ್ಯ ಗ್ರಹಚಾರ ಬಿಡಿಸ್ತಾ ಇದ್ದಾನೆ ಅಷ್ಟೇ. ಅಬ್ಬಬ್ಬಾ, ಎಂಥ ಯೋಚನೆ! ರಾಹುಲ್ ಗಾಂಧಿಯನ್ನ ಆ ಜಾಗದಲ್ಲಿ ಊಹಿಸಿಕೊಳ್ಳೋದೇ ಕಷ್ಟ ಕಣ್ರಿ. ಯಾಕಂದ್ರೆ ಅಷ್ಟು ಅನರ್ಹ ಮತ್ತೆ ಅಯೋಗ್ಯ ವ್ಯಕ್ತಿ. ಈ ಖರ್ಗೆ ಒಂದು ಮಾತನ್ನ ಹೇಳಿದ್ರು, ಅದೇನು ಕಾಮಿಡಿ ಮಾಡ್ತಾರಪ್ಪ ಈ ಮಲ್ಲಿಕರ್ಗೆ, ಫೇಸ್ ಮಾತ್ರ ಸೀರಿಯಸ್, ಮಾತೆಲ್ಲ ಫುಲ್ ಕಾಮಿಡಿ. ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅಂತ ಇದೆಯಲ್ಲ ಗಾದೆ, ಅದೇ ತರ ಈ ಮಲ್ಲಿಕರ್ಗೆ Rahul Gandhi ಸಹವಾಸ ಮಾಡಿ ಹೀಗಾಗ್ಬಿಟ್ಟಿದ್ದಾರೆ ಕಣ್ರಿ. ಅವರು ಹೇಳಿದ್ದೇನು ಗೊತ್ತಾ? ಪ್ರಿಯಾಂಕಾ ವಾದ್ರಾ ಅವರು ನೋಡಲು ಮೆತ್ತಗೆ ಕಾಣಿಸ್ತಾರೆ, ಒಂದು ಸಲ ಮುಟ್ಟಿ ನೋಡಿ ಗೊತ್ತಾಗುತ್ತೆ ಎಷ್ಟು ಶಕ್ತಿಶಾಲಿ ಅಂತ. ಇವರ ಹೆಸರು ಮಲ್ಲಿಕರ್ಗೆಯೋ ಇಲ್ಲ ಸಿಲ್ಲಿ ಖರ್ಗೆಯೋ ಗೊತ್ತಾಗ್ಲಿಲ್ಲ. ಅಲ್ಲ ಕಣ್ರಿ, ನಮ್ಮ ದೇಶದ ಕಾನೂನು ಏನು ಹೇಳುತ್ತೆ? ಯಾವುದೇ ಹೆಣ್ಣನ್ನು ಆಕೆಯ ಅನುಮತಿ ಇಲ್ಲದೆ ಮುಟ್ಟೋದು ತಪ್ಪು, ಅಪರಾಧ ಅಂತ ಹೇಳುತ್ತೆ. ಆದರೆ ಈ mallikarjun kharge ನೋಡಿದ್ರೆ ಪ್ರಿಯಾಂಕಾ ಗಾಂಧಿನ ಮುಟ್ಟಿ ಮುಟ್ಟಿ ನೋಡಿ ಗೊತ್ತಾಗುತ್ತೆ ಅಂತಾರೆ. ಏನ್ರಿ ಮುಟ್ಟೋದು, ಏನ್ರಿ ನೋಡೋದು ಗೊತ್ತಾಗ್ಲಿಲ್ಲ ನನಗೆ. ಪಾಪ ಆ ಪ್ರಿಯಾಂಕಾ ಪತಿ ರಾಬರ್ಟ್ ವಾದ್ರಾ ಸುಮ್ಮನೆ ಇರ್ತಾರಾ? ನಮಗೆ ಅವರು ಗಟ್ಟಿ ಇದ್ದಾರೋ ಮೆತ್ತಗೆ ಇದ್ದಾರೋ ಅದು ನಮ್ಗೆ ಯಾಕ್ರಿ? ಪ್ರಿಯಾಂಕಾ ವಾದ್ರಾ ಅಪ್ಪನನ್ನು ಕಳೆದುಕೊಂಡಿದ್ದಾರಂತೆ, ಆ ನೋವನ್ನು ಎಲ್ಲೂ ತೋರಿಸ್ಲಿಲ್ವಂತೆ. ಇನ್ನೇನು ಇಲ್ಲಿ ದೇಶದಲ್ಲಿ ಇರೋರೆಲ್ಲ ಅಪ್ಪನ ಕಳ್ಕೊಂಡವರು ರೋಡಲ್ಲಿ ನನಗೆ ನೋವಾಗಿದೆ ನೋವಾಗಿದೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರಾ? ಮೋದಿ ಹಾಗೂ ಅಮಿತ್ ಶಾ ಅವರ ಚಮಚಗಳಂತೆ ಎಲ್ಲರೂ ವರ್ತಿಸ್ತಾ ಇದ್ದಾರಂತೆ. ಅವರು ಪ್ರಿಯಾಂಕಾ ವಾದ್ರರನ್ನ ವಿರೋಧ ಮಾಡ್ತಾರಂತೆ. ಅಲ್ಲ ಕಣ್ರಿ, ಈ ಪ್ರಿಯಾಂಕಾ ವಾದ್ರರನ್ನ ವಿರೋಧಿಸೋದು ಕೇವಲ ಮೋದಿ ಅಮಿತ್ ಶಾನ ಅಭಿಮಾನಿಗಳು ಮಾತ್ರ ಅಲ್ಲ. ಮಮತಾ ಬ್ಯಾನರ್ಜಿ ಫ್ಯಾನ್ಸ್ ವಿರೋಧ ಮಾಡಲ್ವಾ? ಅಖಿಲೇಶ್ ಯಾದವ್ ಅವರ ಫ್ಯಾನ್ಸ್ ವಿರೋಧ ಮಾಡಲ್ವಾ? ಕೇಜ್ರಿವಾಲ್ ಫ್ಯಾನ್ಸ್ ವಿರೋಧ ಮಾಡಲ್ವಾ? ಅದೇ ಇಂಡಿ ಒಕ್ಕೂಟ ಅಂತ ಇದೆಯಲ್ಲ, ಅದೇ ರೀ ಕಿತ್ಕೊಂಡು ಹೋಗಿರೋ ಕಿಂಡಿ, ಅದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ನಕಲಿ ಗಾಂಧಿ ಕುಟುಂಬವನ್ನು ಒಪ್ಪಿಕೊಂಡವರು ಯಾರಿದ್ದಾರೆ ದೇಶದಲ್ಲಿ? ಮಮತಾ ಬ್ಯಾನರ್ಜಿ ತೃಣಮೂಲ congress ಕಟ್ಟಿದ್ಯಾಕೆ? ಯಾರ ವಿರುದ್ಧ ಹೋರಾಟ ಮಾಡೋಕೆ? ಅರವಿಂದ ಕೇಜ್ರಿವಾಲ್ ಶುರುವಾದ ಕಾಲದಲ್ಲಿ, ಈಗಲ್ಲ, ಯಾರ ವಿರುದ್ಧ ಹೋರಾಡಿದ್ದು? ಭ್ರಷ್ಟಾಚಾರ ಅಂತ ಮಾತಾಡಿದ್ದು ಯಾರ ವಿರುದ್ಧ?
ಆಗ ಏನು ಮೋದಿ ಸರ್ಕಾರ ಇದ್ದದ್ದು ಮನಮೋಹನ್ ಸಿಂಗ್ ಸರ್ಕಾರ ತಾನೇ. ಈ ನಕಲಿ ಗಾಂಧಿಗಳನ್ನ ಮೋದಿ, ಅಮಿತ್ ಶಾ ಬೆಂಬಲಿಗರು ಮಾತ್ರ ದ್ವೇಷ ಮಾಡಲ್ಲ, ನಿಜ ಭಾರತೀಯರು ಪ್ರತಿಯೊಬ್ಬರು ದ್ವೇಷ ಮಾಡ್ತಾರೆ. ಯಾಕಂದ್ರೆ ಈ ಕುಟುಂಬದಿಂದ ಭಾರತಕ್ಕೆ ಆದ ಅನ್ಯಾಯವನ್ನ ಭಾರತೀಯರು ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವರ ಪಕ್ಷ ಅದೇ ಕಣ್ರಿ, congress ಮೇಲಕ್ಕೆ ಹಾರ್ತಾನೇ ಇಲ್ಲ, ಕೆಳಗಿಂದ ಬೆಂಕಿ ಹಚ್ತಾನೇ ಇದ್ದಾರೆ ರಾಹುಲ್ಗೆ. ಅದು ಮೇಲಕ್ಕೆ ಹಾರ್ತಿಲ್ವೇ? ಅದರಲ್ಲೂ ಈ ರಾಹುಲ್ ಅನ್ನೋ ರಾಹು ಬಂದ್ರೆ ಮುಗಿದೇ ಹೋಯ್ತು. ಗೆಳೆಯರೆ, ಈಗ ರಾಹುಲ್ ಗಾಂಧಿ ಅನರ್ಹ ಅನ್ನಿಸಿ ಪ್ರಿಯಾಂಕಾ ವಾಡ್ರಾ ಗುಣಗಾನ ಮಾಡ್ತಾ ಇದ್ದಾರೆ. ಇನ್ನು congress ನ ಯಾವುದೇ ನಾಯಕರನ್ನು ತಗೊಳ್ಳಿ, ಈ ಗೋಡ್ಸೆ ವಿಚಾರ ಮಾತಾಡದೆ ಮಾತು ಮುಗಿಯಲ್ಲ. ಗಾಂಧಿಯನ್ನ ಕೊಂದಿದ್ದು ಸಾವರ್ಕರ್ ಶಿಷ್ಯ, ಮೋದಿ ಸಾವರ್ಕರ್ ಪೂಜೆ ಮಾಡ್ತಾರೆ, ಗೋಡ್ಸೆ ಅಂದ್ರೆ ಇವರಿಗೆ ಇಷ್ಟ, ಗಾಂಧಿ ಗುಜರಾತ್ ಅವರು ಆಗಿದ್ರೂ ಕೂಡ ಮೋದಿಗೆ ಭಕ್ತಿ ಇಲ್ಲ ಅಂತ ಮಾತಾಡಿದ್ರು. ಈ ಮಾತಿಗೆ ಏನಾದರೂ ಮರ್ಯಾದೆ ಇದೆಯಾ? ಸ್ವಚ್ಛ ಭಾರತ ಅಭಿಯಾನ ಯಾರ ಹೆಸರಲ್ಲಿ ಮಾಡಿದ್ದು, ಯಾರು ಮಾಡಿದ್ದು ಗೊತ್ತಿಲ್ಲ ಕಣ್ರಿ. ಅದು ಯಾಕೋ ಮಲ್ಲಿಕರ್ಗೆ ಮರ್ತೋಗಿದ್ದಾರೆ ಪಾಪ, ವಯಸ್ಸಾಯ್ತಲ್ಲ. ಅದು ಯಾರ ಕನಸು ಹೇಳಿ? ಅದು ಗಾಂಧಿ ಕನಸೆ. ಇದೇನು ರಾಹುಲ್ ಗಾಂಧಿ ಇನ್ನೇನು ಕನ್ಸ್ಕೊಂಡಿದ್ರಾ? ಹೋಗ್ಲಿ, ಈ congress ಗರೀಬಿ ಹಟವ ಅಂತ ಹೇಳ್ತಲ್ಲ, ದೇಶದಲ್ಲಿ ಎಷ್ಟು ಜನ ಬಡವರಿಗೆ BPL card ಇರೋರಿಗೆ ಒಂದು ಟಾಯ್ಲೆಟ್ ಕಟ್ಟಿಸಿಕೊಡೋಕೆ ಆಗಿರಲಿಲ್ಲ. ಅದನ್ನು ಕಟ್ಟಿಕೊಡೋಕೆ ಮೋದಿ ಬರಬೇಕಾಗಿತ್ತಾ? ಅಲ್ಲಿವರೆಗೆ ಇವರೇನು ಗೆಣಸು ಕೀಳ್ತಾ ಇದ್ರೇನ್ರಿ? ಅದೇ ಕಣ್ರಿ, ಈ ಸಂಕ್ರಾಂತಿ ಟೈಮಲ್ಲಿ ಗೆಣಸು ಬೆಳೀತಾರಲ್ಲ ಜಮೀನಲ್ಲಿ, ಅದನ್ನು ಕೀಳ್ತಿದ್ರ ಅಂತ ಕೇಳ್ತಾ ಇದ್ದೀನಿ. ಪಾಪ ಅನ್ಸುತ್ತೆ ಕಣ್ರಿ ಈ ಮಲ್ಲಿಕರ್ಗೆ ಮತ್ತೆ ಪುತ್ರ ಪ್ರಿಯಾಂಕ ಖರ್ಗೆ ನೋಡಿದ್ರೆ ಒಂದು ಕುಟುಂಬಕ್ಕೆ ಅವರನ್ನು ಅವರೇ ಬರೆದು ಕೊಟ್ಟಿದ್ದಾರೆ. ಇನ್ನೇನು ಮಾಡೋದು? ಅವರು ಹೇಳಿದ್ದನ್ನು ಇಲ್ಲಿ ತಲುಪಿಸಬೇಕು. ಅಲ್ಲೆಲ್ಲೋ ಮೀಟಿಂಗ್ ಆಗತ್ತೆ, ಮೀಟಿಂಗಲ್ಲಿ ಅಮ್ಮ ಮಗ ಮಗಳು ಇರ್ತಾರೆ. ಇವರು ಪಾಪ ನಮ್ಮ ಖರ್ಗೆ ಇದ್ದಾರಲ್ಲ, ಹೊರಗಡೆ ನಿಂತಿರ್ತಾರೆ, ನೋಡಿರ್ತೀರಿ ಎಷ್ಟೋ ಸಲ ಬಗ್ಗಿ ಬಗ್ಗಿ ನೋಡ್ತಿರ್ತಾರೆ. ಈ ಕನಕನ ಕಿಂಡಿಯಲ್ಲಿ ನಾವು ಕೃಷ್ಣನನ್ನು ನೋಡಿದ ಹಾಗೆ ಇವರು ಡೋರ್ನಲ್ಲಿ ಅಮ್ಮ ಮಗ ಎಲ್ಲ ಏನು ಮಾತಾಡ್ತಿದ್ದಾರೆ ಅಂತ ಬಗ್ಗಿ ಬಗ್ಗಿ ನೋಡ್ತಿರ್ತಾರೆ. ಒಂಥರ ಈ ಸೆಕ್ಯೂರಿಟಿ ಥರ ಅಂದ್ಕೊಳ್ಳಿ. ಆ ಮೀಟಿಂಗಲ್ಲಿ ಏನು ನಿರ್ಧಾರ ಆಗಿದೆ ಅದನ್ನು ಮಲ್ಲಿಕರ್ಗೆಗೆ ಕೊಡ್ತಾರೆ. ಅದನ್ನು ಪ್ರೆಸ್ ಮೀಟ್ ಮಾಡಿ ಹೇಳೋದು ಮಾತ್ರ ಮಲ್ಲಿಕರ್ಗೆ. ಈ ಕೆಲಸಕ್ಕೆ ಪಾಪ ಮಲ್ಲಿಕರ್ಗೆ ಬೇಕಿತ್ತಾ? ನಮ್ಮನ್ನು ಎದುರಾಕಿಕೊಂಡ್ರೆ ಸುಟ್ಟು ಹೋಗ್ತೀರಾ, ನಾವು ಬೆಂಕಿ ಥರ ಅಂದ್ರಲ್ಲ. mallikarjun kharge ಅವರು MP ಎಲೆಕ್ಷನ್ನಲ್ಲಿ ಮೊದಲ ಸಲ ಸೋತಿದ್ದು ಯಾರ ಅವಧಿಲಿ? ಉಮೇಶ್ ಜಾಧವ್ ಅನ್ನೋ ಸರಿಯಾಗಿ ಪ್ರಸಿದ್ಧಿ ಆಗದೇ ಇದ್ದ ವ್ಯಕ್ತಿಯನ್ನ ಗೆಲ್ಲಿಸಿಕೊಂಡ್ರಲ್ಲ, ಅದು ಮೋದಿ ಶಕ್ತಿ ಅಲ್ವಾ? ಬೆಂಕಿ ಬೂದಿ ಯಾರ್ಯಾರು ಅಂತ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಹೋಗ್ಲಿ, ಈ mallikarjun kharge ಅವರಿಗೆ ಅಲ್ಲೇನೋ ನಕಲಿ ಗಾಂಧಿಗಳ ಜೀತದಾಳಾಗಿದ್ದಾರೆ ಸರಿ, ಆದರೆ ಕರ್ನಾಟಕದಲ್ಲೂ ಕೂಡ ಇವರ ಮಾತನ್ನು ಯಾರು ಕೂಡ ಕೇಳ್ತಾ ಇಲ್ಲ ರೀ. ಅದೇನೋ ಮೊನ್ನೆ ಹೇಳ್ತಾ ಇದ್ರು, ಸುಮ್ಮನೆ ಇದ್ರೆ ಸರಿ, ಇಲ್ಲ ಅಂದರೆ ಹೈಕಮಾಂಡ್ ಪವರ್ ತೋರಿಸ್ಬೇಕಾಗತ್ತೆ ಅಂತ. ಯಾರಾದರೂ ಒಬ್ಬ ಕರ್ನಾಟಕದ congress ಸುಮ್ಮನೆ ಇದ್ದಾರಾ? ಇಲ್ಲ. ಈಗ ಬೆಳಗಾವಿಯಲ್ಲಿ ಜೈ ಬಾಪು ಜೈ ಸಂವಿಧಾನ ಅಂತ ಸಮಾವೇಶ ಮಾಡ್ತಾ ಇದ್ದಾರೆ. ಆದರೆ ಅದ್ಯಾಕೋ ಸಿದ್ದರಾಮೋತ್ಸವದಷ್ಟು ಅದ್ಧೂರಿಯಾಗಿ ಆಗ್ತಾ ಇಲ್ಲ ಕಣ್ರಿ. ಯಾಕಂದರೆ siddaramaiah ಅವರಿಗೆ ಸಂವಿಧಾನದ ಮೇಲೆ ಗೌರವ ಇದೆ ಅಂತ ತೋರಿಸಿಕೊಳ್ತಾರೆ, ಆದರೆ ನಂಬಿಕೆ ಮಾತ್ರ ಇಲ್ಲ. ಸಂವಿಧಾನ ಏನಾದರೂ ಹೇಳಿತ್ತೇನ್ರಿ ಸೈಟು ಲೂಟಿ ಹೊಡಿ ಅಂತ, ಆಮೇಲೆ ತನಿಖೆ ಎದುರಾದರೆ ವಾಪಸ್ ಕೊಡು, ಆಗ ನೀನು ಸ್ವಚ್ಛ ಆಗಿರ್ತೀಯಾ ಅಂತ? ಇಲ್ವಲ್ಲ.
ಇನ್ನೊಬ್ಬರು ಇದ್ದಾರೆ ಗೊತ್ತಲ್ಲ, DCM dk shivakumar. ಅವರಂತೂ ಸಂವಿಧಾನ ಇದೆಯಾ ಅಂತ ಕೇಳಬೇಕಷ್ಟೇ. ಅದೇ ಕೇಸುಗಳಿದ್ದಾವಲ್ಲ, ಅವೆಲ್ಲವನ್ನ ಮಾಡುವಂಥ ಸಂವಿಧಾನ ಹೇಳಿತ್ತಾ? ಇನ್ನು ಪರಮೇಶ್ವರ್ ಇವರನ್ನು ನೋಡಿದ್ರೆ ಪಾಪ ಅನ್ಸುತ್ತೆ ಕಣ್ರಿ. ಇದೊಂದು ವಿಚಿತ್ರ ಕೇಸು. ಅವರನ್ನು ನೆನಪಿಸಿಕೊಂಡ್ರೂ ನಗು ಬರುತ್ತೆ. ನಾವು ಅಪರಾಧಗಳನ್ನು ತಡಿತೀವಿ, ಎಲ್ಲ ಹತೋಟಿಯಲ್ಲಿದೆ, ಅದು ಮೊದಲೇ ಗೊತ್ತಾದರೆ ತಡಿತೀವಿ ಅಂತಾರೆ. ಅಂದರೆ ಈ ಪರಮೇಶ್ವರ್ ಅವರಿಗೆ ಮೊದಲೇ ಹೇಳಬೇಕಾ, ಈ ಕಳ್ತನ ಮಾಡೋನು, ಕೊಲೆ ಮಾಡೋನು, ಅಣ್ಣ ನಾನು ಇವತ್ತು ಇಲ್ಲಿ ಕಳ್ತನ ಮಾಡ್ತೀನಿ, ಇಲ್ಲಿ ದರೋಡೆ ಮಾಡ್ತೀನಿ, ಇವತ್ತು ಇಲ್ಲಿ ಇನ್ನೇನೋ ಮಾಡ್ತೀನಿ, ಇವತ್ತು ಇಲ್ಲಿ ಹೊಡೆಯೋಕ್ಕೆ ಹೋಗ್ತಿದ್ದೀನಿ ಯಾರಿಗೋ, ಇದೆಲ್ಲ ಹೇಳಿದ ಮೇಲೆ ಅವರು ಪೊಲೀಸರನ್ನು ಆ ಜಾಗಕ್ಕೆ ಕಳಿಸಿದ ಮೇಲೆ ಅವನು ಹೋಗಿ ಆ ಅಪರಾಧವನ್ನು ಅಲ್ಲಿ ಮಾಡಿದ ಮೇಲೆ ಇವರು ಅರೆಸ್ಟ್ ಮಾಡ್ತಾರಾ? ಗೊತ್ತಾಗ್ಲಿಲ್ಲಪ್ಪ ಇವರ ಲಾಜಿಕ್ಕು. ಕಾಮಿಡಿ ಕಾಂಗ್ರೆಸ್ನ ಕಾಮಿಡಿ ಅಂದರೆ ಅದು ಸಂವಿಧಾನದ ಆಶಯಗಳ ಬಗ್ಗೆ ಮಾತಾಡ್ತಾರಲ್ಲ, ಇದು ಕಣ್ರಿ. ಸಂವಿಧಾನವನ್ನು ಬದಲಾಯಿಸೋ ಪರಿಸ್ಥಿತಿ ಬಂದರೆ ನಾವು ಬದಲಾಯಿಸ್ತೀವಿ ಅಂತ ಹೇಳಿದ್ದು ರಾಹುಲ್ ಗಾಂಧಿ ಅಪ್ಪ ರಾಜೀವ್ ಗಾಂಧಿ. ತಿದ್ದುಪಡಿಯನ್ನು ಅತಿ ಹೆಚ್ಚು ಬಾರಿ ತಂದಿರೋದೇ congress. ಇವರು ಸಂವಿಧಾನದ ಆಶಯ, ಜೈ ಬಾಪೂಜಿ ಅಂದುಕೊಂಡು ಮಾತಾಡ್ತಾರೆ. ಗಾಂಧಿವಾದ ಈ ಸಮಯಕ್ಕೆ ಬೇಕಾ ಅನ್ನೋದು ನನಗೆ ಒಂದು ಯೋಚನೆ ಇದೆ. ಜೊತೆಗೆ ಅಪ್ರಸ್ತುತ ಅಂತ ಕೂಡ ಅನಿಸುತ್ತೆ. ಯಾಕಂದರೆ ಗಾಂಧೀಜಿ ಯಾರಿಗೆ ಆದರ್ಶ? ಈ ದೇಶ ಒಡೆಯೋರಿಗ, ಭಾಷೆಯ ಹೆಸರಲ್ಲಿ ಬೇರೆ ದೇಶ ಮಾಡಿ ಅಂತ ಕೇಳೋರಿಗ, ಇಲ್ಲ ಅಂದರೆ ಟ್ಯಾಕ್ಸ್ ಬರ್ತಿಲ್ಲ ಅಂತ ಬೇರೆ ದೇಶ ಮಾಡಿಕೊಡಿ ಅಂತ ಕೇಳಿದವರಿಗ? ಗಾಂಧೀಜಿಯವರನ್ನು ಮಲಗಿಸಿದ್ದಾರೆ, ಅವರನ್ನು ಮೇಲಕ್ಕೆ ಎತ್ತೋಕೆ ಪ್ರಯತ್ನಗಳು ಮಾತ್ರ ನಡೀತಾ ಇವೆ. ಏನಾದರೂ ಗಾಂಧೀಜಿ ಬದುಕಿದ್ರೆ ಬಿಡ್ರೋ ನನ್ನನ್ನು ಎಷ್ಟು ಅಂತ ಯೂಸ್ ಮಾಡ್ಕೋತೀರಿ ಅಂತಿದ್ರೇನೋ. ಇನ್ನು ಬಹಳಷ್ಟು ಜನರು ಅಂದುಕೊಂಡಿರೋದು ಗಾಂಧೀಜಿ ಅವರಿಂದಲೇ ಸ್ವಾತಂತ್ರ್ಯ ಸಿಕ್ತು ಅಂತ. ಪಾಪ ಅವರು ಚರಕ ಸುತ್ತಕೊಂಡು ಕೂತ್ಕೊಂಡ್ರು, ಅದನ್ನು ನೋಡಿ ವಯಸ್ಸಾಗೋಗ್ಬಿಟ್ಟಿದೆ, ಬೇಡ ಜೀವ ಹೋಗಿಬಿಡುತ್ತೆ ಅಂತ ಬ್ರಿಟಿಷರು ಹೆದರಿ ಸ್ವಾತಂತ್ರ್ಯವನ್ನು ಕೊಟ್ಟರು ಅನ್ನೋ ಕತೆಗಳನ್ನ ಓದಿದ್ದೀವಿ ನಾವು. ಆದರೆ ಗಾಂಧೀಜಿಯ ಒಳಗೆ ಒಬ್ಬ ಸಾಹಿತ್ಯಕಾರ ಇದ್ದ ಕಣ್ರಿ, ಅಂದರೆ ಲಿರಿಕ್ಸ್ ರೈಟರ್ ಅಂತ ಹೇಳ್ತಾರಲ್ಲ ಅವರು. ಅದು ಹೇಗೆ ಗೊತ್ತಾ? ಮುಂಚೆ ಇದ್ದ ಹಾಡನ್ನು ಸ್ವಲ್ಪ ಬದಲಾಯಿಸೋದು. ಅದೇ ಕಣ್ರಿ ನಮ್ಮಲ್ಲಿ ಈ ಏನು ಮಾಡ್ತಾರೆ, ಡಬ್ಬಿಂಗೋ ಇಲ್ಲ ಇದನ್ನು ಮಾಡ್ತಾರಲ್ಲ, ರೀಮೇಕ್ ಟೈಪ್ ಅಂದ್ಕೊಳ್ಳಿ, ಪರವಾಗಿಲ್ಲ, ಒಂದೆರಡು ಪದಗಳನ್ನ ಚೇಂಜ್ ಮಾಡೋದು. ಅದು ಹೇಗೆ ಅಂದರೆ, ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್ ಅಂತ ಒಂದು ಹಾಡಿದೆ. ಅದು ಒರಿಜಿನಲ್ ಆಗಿ ಯಾರಾದರೂ ಕೇಳಿದ್ದೀರಾ? ನಿಜವಾಗಿರೋ ಹಾಡನ್ನು ಕೇಳಿ ಗೊತ್ತಾಗುತ್ತೆ. ಹಿಂದೂ ದೇವರ ಹೆಸರುಗಳನ್ನು ಬಿಟ್ಟರೆ ಬೇರೆ ಯಾವುದು ಬರಲ್ಲ. ಆದರೆ ಈ ಗಾಂಧೀಜಿಯವರು ಒಂದು ಪದವನ್ನು ಸೇರಿಸ್ತಾರೆ ಅಲ್ಲಿ, ಈಶ್ವರ ಅಲ್ಲ ತೇರೇ ನಾಮಂತೆ. ಅಯ್ಯೋ, ರಘುಪತಿ ಸರಿ, ರಾಘವ ಸರಿ, ರಾಜಾರಾಮ ಸರಿ, ಸೀತಾ ಸರಿ, ಮಧ್ಯೆ ಅಲ್ಲ ಯಾಕ್ರಿ ಬಂದಿದ್ದು? ಇದನ್ನು ಸೇರಿಸಿದ್ಯಾರು? ಗಾಂಧೀಜಿ. ಆ ಸೆಕ್ಯುಲರ್ ಮನಸ್ಥಿತಿಯನ್ನು ಗಾಂಧೀಜಿ ಹೇರಿದ್ದಾರೆ, ಆ ಸಮಯದಲ್ಲಿ ಹೇರಿಸಿಕೊಂಡಿದ್ದಾರೆ ನಮ್ಮ ಜನರು ಕೂಡ. ಈಗ ಆ ವಾದ ಮಾಡೋರು ಹೇರೋಕೆ ಬರ್ತಾ ಇದ್ದಾರೆ. ಹಿಂದೂ ಅನ್ನೋನು ಮಾತ್ರ ಇಲ್ಲಿ ಜಾತ್ಯತೀತ. ಯಾಕಂದರೆ ಇಲ್ಲಿ ಮಸೀದಿ ಕಟ್ಟೋಕೆ, ಚರ್ಚ್ ಕೊಟ್ಟೋಕೆ ಜಾಗ ಕೊಟ್ಟಿದ್ದು ಹಿಂದೂ ರಾಜರು. ಜೊತೆಗೆ ಅದಕ್ಕೆ ಬೇಕಾದದ್ದನ್ನೆಲ್ಲ ಕೊಟ್ಟವರು ಕೂಡ ಹಿಂದೂಗಳೇ. ಹೀಗಾಗಿ ಇವತ್ತಿನ ಕಾಲಕ್ಕೆ ಆ ಗಾಂಧಿವಾದ ದೂರ ಇದ್ದರೆ ಒಳ್ಳೆಯದು. ಇಲ್ಲ ಅಂದರೆ ಈ ದೇಶ ಪಾಕಿಸ್ತಾನದ ಥರ ಇಲ್ಲ ಬಾಂಗ್ಲಾದೇಶದ ಥರ ಒಡೆದು ಹೋಗುತ್ತೆ ಅಷ್ಟೇ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.